ಪ್ರಿನ್ಸ್ ಧ್ರುವ ಸರ್ಜಾ ಅವರು. ಭರ್ಜರಿ ಅಂತ ಹೇಳಿದ ತಕ್ಷಣ ನೋಡಿ, ಈ ತರ ಒಂದು ಸಿನಿಮಾ ಹದಿಮೂರು ಭಾಷೆಗಳಲ್ಲಿ ನಾವು ರಿಲೀಸ್ ಮಾಡ್ತಿದೀವಿ ಅಂತಂದ್ರೆ ಆ ಸಿನಿಮಾ ಎಷ್ಟು ಅದ್ಧೂರಿ ಆಗಿರ್ಬೇಕಲ್ವಾ? ಸೊ ನಿರ್ದೇಶಕರು ಕಂಡಂತಹ ಕನಸು, ಅಂದ್ ಆ, ನಮ್ಮ ಆಕ್ಟರ್ ಕಂಡಂತಹ ಕನಸಿಗೆ, ಆ ಕನಸಿಗೆ ನನಸು ಮಾಡಿ ಆ ಕನಸಿಗೆ ರೆಕ್ಕೆ ಕಟ್ಟಿದ್ದು ನಮ್ಮ ನಿರ್ಮಾಪಕರು. ಸೊ ಈ ವೇದಿಕೆ ಮೇಲೆ ಅವರನ್ನ ಬರಮಾಡಿಕೊಳ್ಳೋಣ. ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಾರ್ಟಿನ್ ಚಿತ್ರದ ಅದ್ಧೂರಿ ನಿರ್ಮಾಪಕರಾದಂತಹ ಉದಯ್ ಕೆ ಮೆಹ್ತಾ ಸರ್. ಅಪ್ಪ, ಇವರೆಲ್ಲ ಇವ್ರು ದುಡ್ಡು ಹಾಕಿರೋದಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಕೂತಿದೀವಿ. ಚಪ್ಪಾಳೆ ಹೊಡೀರಪ್ಪ. ಹಾ, ಮತ್ತೆ sir, welcome to Davanagere sir.
ಎಲ್ಲರಿಗೂ ನಮಸ್ಕಾರ.
ಹನ್ನೊಂದನೇ ತಾರೀಕು ಮಾರ್ಟಿನ್ ಬಿಡುಗಡೆ ಆಗ್ತಾ ಇದೆ. ಎಕ್ಸೈಟ್ಮೆಂಟು, ನರ್ವಸ್ನೆಸ್ಸು, ಹೊಟ್ಟೆ ಒಳಗೆ ಚಿಟ್ಟೆನಾ ಬಿಟ್ಟಂಗಾಗಿದೆ ಆಗಿರುತ್ತೆ ಸರ್. ನೀವೆಷ್ಟು ಕಾಯ್ತಾ ಇದ್ದೀರಾ ಹನ್ನೊಂದನೇ ತಾರೀಕಿಗೆ?
ತಿರ್ಗಾ ಹುಟ್ಟು ಬಂದಂಗೆ ಅನಿಸುತ್ತೆ. ಮೂರು ವರ್ಷದ ಜರ್ನಿ, ಭಾಳನೇ ನಲಿವಿ, ನೋವು, ಸಂತೋಷ ಎಲ್ಲ ಮಿಕ್ಸ್ ಎಮೋಷನ್ ಇರೋಂಥ ಒಂದು ಮೂಮೆಂಟ್ ನಮಗೆ ಎಲ್ರಿಗೂ. ಇಡೀ ತಂಡ ಭಾಳ ಶ್ರಮಿಸಿದ್ದೀವಿ. ಈ ಹೊತ್ತಲ್ಲಿ ನಿಮ್ಮ ಆಶೀರ್ವಾದ ಕೇಳ್ತಾ ಇದ್ದೀವಿ. ಖಂಡಿತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಎಲ್ಲರೂ ಸೇರಿ. ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ. ನಿಮಗೊಂದು ಒಳ್ಳೆಯ ಚಿತ್ರ ಕೊಡೋಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ. ಇದ್ರ ಜೊತೆಗೆ ನನ್ನ ಜರ್ನಿಯಲ್ಲಿ, ಯಾಕಂದರೆ ನಾವು ಶುರು ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದ ಕ್ಯಾನ್ವಾಸ್ ಇರಲಿಲ್ಲ. ಸೊ ಈ ಜರ್ನಿಯಲ್ಲಿ ನನಗೆ ಭಾಳಷ್ಟು ಜನ ನನ್ನ ನೆರವಿಗೆ ಸಾಥು, ಅಂದರೆ ಹಣಕಾಸಿನ ಸಹಾಯ ಮಾಡಿರೋದಕ್ಕೆ ಈ ಥರದೊಂದು ಸಿನಿಮಾ ಮಾಡೋಕ್ಕಾಯಿತು. ಸೊ ಅದರಲ್ಲಿ ಪ್ರಮುಖರು ಬಸವರಾಜ್ ಸರ್. ಸರ್, ತುಂಬ thanks. ನೀವು ನನ್ನ ಜೊತೆ ಯಾವಾಗಲೂ ಒಂದು ಬೆನ್ಬಲವಾಗಿ ಏನು ಮಾಡಿದ್ರು ನನ್ನನ್ನು ಬಿಟ್ಕೊಟ್ಟಿಲ್ಲ, ಮಾಡಿದ್ದೀರಾ. ಹಾಗೆ ಕೆ ವಿ ಎನ್ ಸಾರು ಮತ್ತು ಸುಪ್ರೀತ್ ಅವರು, ಅವರು ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ರಮೇಶ್ ಸರ್ ಎಲ್ಲ ಆದಮೇಲೆ ಕೊನೆ ಹಂತದಲ್ಲಿ ಹಾಗೆ ಭಾಳಷ್ಟು ಜನ ಇದ್ದಾರೆ. ಸುರೇಶ್ ಮತ್ತು ರಮೇಶ್ ಅಂತ ನನ್ನ ಇಬ್ಬರು ಸ್ನೇಹಿತರು, ರ ವಿಶ್ವನಾಥ್ ಅಂತ ಹಂಗೆ ಲಿಸ್ಟ್ ಕೊಟ್ಟರೆ ಅದು ಒಂದು ರೋಲಿಂಗ್ ಟೈಟಲ್ ಥರ ಆಗ್ಬಿಡ್ತದೆ. ಒಬ್ಬ ನಿರ್ಮಾಪಕಂಗೆ ಅಷ್ಟು ಜನ ಸಹಕಾರ ಇದ್ದಿದ್ದಕ್ಕೆ ಇದನ್ನು ನಿಮ್ಮ ಮುಂದೆ ತರಕ್ಕೆ ಸಾಧ್ಯ ಆಯಿತು. ಹಾಗೆ ನಮ್ಮ ಇಡೀ ಚಿತ್ರತಂಡ ಟೆಕ್ನಿಷಿಯನ್ಸು ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ಅರ್ಜುನ್ ಸರು ಮತ್ತು ಧ್ರುವ ಸರು ಇಬ್ಬರು ನನಗೆ ಒಂದು ಒಂದು ಗೈಡಿಂಗ್ ಫೋರ್ಸ್ ಆದರೆ ಒಂದು pillar, strength strength of pillar ಬೇಕಲ್ಲ. ಯಾಕಂದರೆ ಕುಗ್ಗೋಗ್ತಾ ಇರ್ಬೇಕಾರೆಲ್ಲ ಫೋನ್ ಮಾಡಿಬಿಟ್ಟು ಸಾರ್ ಏನು ಅನ್ನೋರು, ಅಂದರೆ ಒಂದು ಗ್ಲೂಕೋಸ್ ಕೊಡೋರು. ಸೊ ಹೆಂಗೋ ಇಲ್ಲಿವರೆಗೂ ತಗೊಂಬಂದು ನಿಲ್ಸವ್ರೆ. ಹನ್ನೊಂದನೇ ತಾರೀಕು ನಮಗೆಲ್ಲರಿಗೂ ಡಿ ಡೇ ಒಂದು ಡೆಫಿನೆಟ್ಲಿ ಎಲ್ಲರೂ ಆಶೀರ್ವಾದ ಮಾಡ್ತಾರೆ ನಾನು ನಂಬಿದ್ದೀನಿ. Thank you.
Sir, ಖಂಡಿತವಾಗ್ಲೂ ಕರ್ನಾಟಕದ ಕನ್ನಡಿಗರು ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಇರುವಂತಹ ಎಲ್ಲ ಕನ್ನಡಿಗರು ಜೊತೆಗೆ ಏನು ಹದಿಮೂರು ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ, ಆ ಎಲ್ಲ ಆಡಿಯನ್ಸು ಮಾರ್ಟಿನ್ ಚಿತ್ರ ಕೈ ಹಿಡಿತಾರೆ. ಇದು ದಾವಣಗೆರೆಯಲ್ಲೇ ಗೊತ್ತಾಗತ್ತೆ, ಹೌದಾ ಅಲ್ವೋ? ಈ ವರ್ಷ Lakshmi ನಿಮ್ದಾಗ್ಲಿ ಸರ್, ಅಂದ್ರೆ ದುಡ್ಡು.
Thank you, thank you.
Thank you so much sir, good luck sir. Thank you, thank you, thank you. ಬರ್ಲಿ ಚಪ್ಪಾಳೆ ಉದಯ್ ಮೆಹ್ತಾ ಸರ್ಗೆ ಪ್ಲೀಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.